Gautham ಅಂದ್ರೆ ಪ್ರಾಣ ಬಿಡೋದಕ್ಕೂ ಭೂಮಿ ರೆಡಿ. ಅಂಥದ್ರಲ್ಲಿ ವಂಶ ಬೆಳೆಯೋದಕ್ಕೆ ತ್ಯಾಗ ಮಾಡೋದಿಲ್ವಾ? Gautham ಮತ್ತು Bhoomika ಒಬ್ಬರಿಗೊಬ್ಬರು ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ. ಒಬ್ಬರಿಗೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ತಡವಾಗಿ ಮದುವೆಯಾದರೂ ಕೂಡ ಅರ್ಥ ಮಾಡಿಕೊಂಡು ಗಂಡ ಹೆಂಡತಿ ಹೇಗಿರಬೇಕು ಎಂಬುದನ್ನ ತೋರಿಸಿಕೊಟ್ಟಂತ ಜೋಡಿ. ಈ ಕಾರಣಕ್ಕಾಗಿಯೇ ಹಲವರಿಗೆ ಸ್ಫೂರ್ತಿ ಕೂಡ ಇವರು. ಮದುವೆಯ ವಯಸ್ಸು ಮುಗಿದ ಮೇಲೆ ಇನ್ನೇನು ಮದುವೆಯಾಗೋದು ಅಂತ ಎಷ್ಟೋ ಜನ ಯೋಚಿಸ್ತಾರೆ. ಅವರಿಗೂ ಕೂಡ ಏಜಾದ್ಮೇಲೂ ಕೂಡ ಮದುವೆಯಾದ್ರೆ ಹೇಗೆ ಸಂಸಾರ ಮಾಡಬಹುದು, ಹೊಂದಾಣಿಕೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ತೋರಿಸಿದಂಥ ಬ್ಯೂಟಿಫುಲ್ ಜೋಡಿ ಇದು. ಆದರೆ ಈಗ ದೂರ ದೂರ ಆಗೋದಕ್ಕೆ ರೆಡಿಯಾಗಿದ್ದಾರೆ. ಅದರಲ್ಲೂ ಭೂಮಿಯೇ ಬೇರೆ ಆಗುವ ನಿರ್ಧಾರವನ್ನ ಮಾಡಿದ್ದಾಳೆ. ಒಲ್ಲದ ಮನಸ್ಸು, ನೋವು ತುಂಬಿದ ಹೃದಯ, ಕಣ್ಣೀರಿನ ವಿದಾಯ ಹೇಳಲು ಹೊರಟಿದ್ದಾಳೆ. ಗೌತಮ್ಗೆ ಗೊತ್ತಿಲ್ಲದೆ ತನ್ನ ಸ್ನೇಹಿತೆ ಅಂತ ಸುಳ್ಳು ಹೇಳಿ ಶಕುಂತಲಾ ಆಯ್ಕೆ ಮಾಡಿದ್ದ ಮಧುರಾಳನ್ನ ಮದುವೆ ಮಾಡಲು ನೋಡಿದ್ರು. ಆದ್ರೆ ಅದು ಫೇಲ್ಯೂರ್ ಆಯ್ತು. ಇದಾದ ಮೇಲೂ ಶಕುಂತಲಾ ಸುಮ್ಮನೆ ಇರ್ತಾಳ? ಮತ್ತೆ ತನ್ನ ಆಟವನ್ನ ಶುರು ಮಾಡಿದ್ಲು. ಭೂಮಿಯ ಮನಸ್ಸನ್ನ ಕೆಡಿಸುವುದಕ್ಕೆ ಆರಂಭಿಸಿದ್ದಾಳೆ. ಈಗ ಅದು ಕೂಡ ವರ್ಕೌಟ್ ಆಗ್ತಾ ಇದೆ. Gautham ಈ ಮನೆಯ ಹಿರಿಮಗ. ಅವನಿಗೆ ಮಕ್ಕಳಾಗದೆ ಹೋದಲ್ಲಿ ಮನೆಯಲ್ಲಿ ಇನ್ಯಾರಿಗೂ ಮಕ್ಕಳಾಗುವುದಿಲ್ಲವಂತೆ. ಇದೊಂದು ಶಾಪವಾಗಿ ಉಳಿದುಕೊಳ್ಳುತ್ತದೆ ಅಂತ ಯಾರೋ ಜ್ಯೋತಿಷ್ರು ಹೇಳಿದ್ರು ಅಂತ ಶಕುಂತಲಾ ಭೂಮಿಯನ್ನ ಹೆದರಿಸಿದ್ದಾಳೆ. ಇದನ್ನ ಮತ್ತೆ ಮನಸ್ಸಿಗೆ ಹಚ್ಚಿಕೊಂಡ ಭೂಮಿ ಮತ್ತೊಮ್ಮೆ ಗೌತಮ್ನ ಮದುವೆಗೆ ಒಪ್ಪಿಸಿದ್ದಾಳೆ. ಅತ್ತ ಶಕುಂತಲಾ ಕೂಡ ನಾಟಕವಾಡಿದ್ದಾಳೆ. ನೀನು ಇನ್ನೊಂದು ಮದುವೆಯಾಗದೆ ಹೋದಲ್ಲಿ ನಾನು ಸಾಯುತ್ತೇನೆ ಅಂತ ವಿಷದ ಬಾಟಲ್ ಹಿಡಿದು ಶಕುಂತಲಾ ಹೆದರಿಸಿದ್ದಾಳೆ. ಒಂದು ಕಡೆ ಮಲತಾಯಿ ಶಕುಂತಲಾ, ಮತ್ತೊಂದು ಕಡೆ ತಾನು ಪ್ರೀತಿಸಿದ ಭೂಮಿಕಾಳೆ ತನಗೆ ಒತ್ತಾಯ ಮಾಡಿ ಮತ್ತೊಂದು ಮದುವೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಇದೆಲ್ಲವನ್ನ ನೋಡಿ ಮನೆಯವರ ಬ್ಲಾಕ್ ಮೇಲ್ಗೆ ಹೆದರಿ Gautham ಕೂಡ ಆಯ್ತು, ನಿಮ್ಮ ಆಸೆಯಂತೆಯೇ ಆಗಲಿ ಎಂದಿದ್ದಾನೆ. ಈ ವಿಚಾರ ಈಗ Bhoomika ಮನೆಯವರಿಗೂ ತಿಳಿದೋಗಿದೆ. ಇದನ್ನ ಕೇಳಿದ ಭೂಮಿ ಅಪ್ಪ ಅಮ್ಮ ಆಕಾಶವೇ ತಲೆ ಮೇಲೆ ಬಿದ್ದವರಂತೆ ಕೂತು ಬಿಟ್ಟಿದ್ದಾರೆ. ಅದರಲ್ಲೂ ಭೂಮಿಯೇ ಈ ಮದುವೆಯನ್ನ ಮಾಡಿಸ್ತಾ ಇರೋದು ಎಂಬುದನ್ನ ಕೇಳಿ ಮತ್ತಷ್ಟು ಗಾಬರಿಯಾಗಿದ್ದಾರೆ. ಭೂಮಿ ಯಾಕೆ ತನ್ನ ಕೈಯಾರೆ ತನ್ನ ಜೀವನವನ್ನ ಹಾಳು ಮಾಡಿಕೊಳ್ಳುವುದಕ್ಕೆ ಹೊರಟಿದ್ದಾಳೆ ಎಂಬ ಚಿಂತೆ ಅಪ್ಪ ಅಮ್ಮನನ್ನ ಕಾಡ್ತಾ ಇದೆ. ಸಾಕಷ್ಟು ವಿಚಾರದಲ್ಲಿ ಮಗಳನ್ನ ಕನ್ವಿನ್ಸ್ ಮಾಡೋದಕ್ಕೆ ನೋಡಿದ್ದಾರೆ. ಅಮ್ಮ ಭೂಮಿಗೆ ಬುದ್ಧಿಯನ್ನ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಆದರೆ ಅದೇ ಭೂಮಿ ಮಗಳು ಏನೇ ಮಾಡಿದ್ರೂ ಕೂಡ ತುಂಬಾ ಯೋಚನೆ ಮಾಡಿ ಮಾಡ್ತಾಳೆ, ಒಳ್ಳೇದನ್ನೇ ಮಾಡ್ತಾಳೆ, ಗೌತಮ್ನ ವಂಶ ಬೆಳಿಬೇಕು, ಅದಕ್ಕಾಗಿ ಈ ನಿರ್ಧಾರವನ್ನ ತಗೊಂಡಿದ್ದೀನಿ ಅಂತ ಹೇಳಿದ ಮೇಲೆ ಈ ಕಡೆಯಿಂದ ತಾಯಿಗೆ ಏನೂ ಕೂಡ ಮಾತಾಡೋದಕ್ಕೆ ಆಗಲ್ಲ. ಆದರೆ ತನ್ನ ತಾಯಿಗೆ ತನ್ನ ಮಗಳ ಜೀವನ ಹಾಳಾಗುತ್ತಲ್ಲ ಎಂಬ ಆತಂಕ ಅಲ್ಲಿ ಕಾಡ್ತಾ ಇದೆ.
Gautham ದಿವಾನ್ ದೊಡ್ಡ ಬಿಸ್ನೆಸ್ ಮ್ಯಾನ್, ತಾಳ್ಮೆ ಜಾಸ್ತಿ. ಬಿಸ್ನೆಸ್ ವಿಚಾರದಲ್ಲಿಯೇ ತನ್ನ ಶತ್ರುಗಳು ಏನಾದರೂ ಗಿಮಿಕ್ ಮಾಡ್ತಿದ್ರೆ ಅದನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಕಡೆಗೆ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಡ್ತಾನೆ. ಈ ಘಟನೆಗಳು ಈಗಾಗಲೇ ಸಾಕಷ್ಟು ಸಲ ನಡೆದಿದೆ. ಅಂಥದ್ರಲ್ಲಿ ತಾನು ಅತಿಯಾಗಿ ಪ್ರೀತಿಸುವ ಭೂಮಿಕಾಳನ್ನ ಬಿಟ್ಟು ಕೊಡ್ತಾನ? ಅವಳ ಜಾಗಕ್ಕೆ ಇನ್ಯಾರನ್ನೋ ತರುವುದಕ್ಕೆ ಸಾಧ್ಯವಾ? ಮನೆಯಲ್ಲಿ ನಡೆಯುತ್ತಿರುವುದೆಲ್ಲವನ್ನ ಸೂಕ್ಷ್ಮವಾಗಿ ನೋಡುತ್ತಿದ್ದಾನೆ. ಮತ್ತೊಂದು ಮದುವೆ ಸಂದರ್ಭದಲ್ಲಿಯೇ ಮನೆಯವರಿಗೆಲ್ಲ ಖಂಡಿತ ಶಾಕ್ ಕೊಡುವುದರಲ್ಲಿ ಅನುಮಾನವಿಲ್ಲ. Gautham ಮತ್ತೆ ಭೂಮಿಕಾಳನ್ನ ಉಳಿಸಿಕೊಳ್ಳುವುದರಲ್ಲಿ ಅನುಮಾನ ಇಲ್ಲ ಅನ್ನೋದು ವೀಕ್ಷಕರ ಅಭಿಪ್ರಾಯ ಕೂಡ. ಸಾಕಷ್ಟು ಬಾರಿ ಕಮೆಂಟ್ ಕೂಡ ಬರ್ತಾ ಇದೆ, Gautham ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಮತ್ತೆ ಭೂಮಿಕಾಳನ್ನ ತನಗೇ ಉಳಿಸ್ಕೊಳ್ತಾನೆ ಅನ್ನೋದು ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ.